ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಹದಿನಾಲ್ಕನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಇದ್ದೀವಿ. ಅಷ್ಟಮಿ ತಿಥಿ ಸೋಮವಾರ ಈ ದಿನ. ನಿತ್ಯ ನಕ್ಷತ್ರ ಬಂದು ಈ ದಿನ ರೇವತಿ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗಿ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತೆ. ಅದೇ ರೀತಿ ಸಹ ಈ ದಿನ ಯಮಗಂಟಕಾಲನೂ ಸಹ ಬೆಳಗಿನ ಜಾವ ಹನ್ನೊಂದು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭ ಆಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಸಹ ಯಮಗಂಟಕಾಲ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಈ ದಿನ ಪ್ರಾರಂಭ ಮಾಡ್ಬೋದು. ದಿನ ವಿಶೇಷತೆ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಈ ದಿನ ಭೋಗಿ ಹಬ್ಬ ಬಹಳ ವಿಶೇಷವಾದಂತಹದ್ದು. ಸಂಕ್ರಾಂತಿ ಹಬ್ಬದ ಮೊದಲನೇ ದಿನ ಅಂತಲೂ ಹೇಳ್ಬೋದಾಗಿದೆ. ಹಾಗಾಗಿ ಈಶ್ವರನ ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ಈ ದಿನ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿಯವರಿಗಂತೂ ಆರೋಗ್ಯದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಈ ದಿನ ಚೇತರಿಕೆ ಕಂಡುಬರುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಹಿರಿಯರಿಗಾಗ್ಬೋದು ಅಥವಾ ಏನಾದರೂ ಸಮಸ್ಯೆ ಚಿಕ್ಕ ಮಕ್ಕಳಿಗೂ ಸಮಸ್ಯೆ ಏನಾದರೂ ಇದ್ದರೆ ಬಗೆಹರಿಸ್ಕೊಳ್ಳುವಂಥದ್ದು ಈ ದಿನ ಕಂಡು ಬರುತ್ತೆ. ಇನ್ನು ಕೆಲವರಿಗಂತೂ ಈ ದಿನ ಕುಟುಂಬದಲ್ಲಿ ನೆಮ್ಮದಿಯ ಶಾಂತಿ ದೊರಕುವಂಥದ್ದಿರುತ್ತೆ. ಮತ್ತು ಕುಟುಂಬದ ಜೊತೆ ಎಲ್ಲ ಒಂದು ಸಮಯವನ್ನು ಕಳೆಯುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುವಂಥದ್ದಿರುತ್ತೆ. ಮತ್ತು ಸ್ನೇಹಿತರ ಒಂದು ಸಹಾಯವನ್ನು ತೆಗೆದುಕೊಳ್ಳುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ಹಬ್ಬದ ಆಚರಣೆ ಬಹಳ ಅದ್ಭುತವಾಗಿ ಆಚರಣೆ ಮಾಡುವಂಥದ್ದು ಈ ದಿನ ಮೇಷರಾಶಿಯವರಿಗೆ ಕಂಡುಬರುತ್ತೆ. ಹಾಗಾಗಿ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಯಾವುದೇ ವಿಘ್ನಗಳ ಬಾರದಂತೆ ಗಣಪತಿಯ ಪ್ರಾರ್ಥನೆ ಮಾಡ್ಕೋಬಹುದು. ಗಣಪತಿಯ ದೇವಸ್ಥಾನ ಅಥವಾ ಗಣಪತಿಯ ಮನೆಯಲ್ಲೇ ಮಂತ್ರ ಗಂ ಗಣಪತಿ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಸಹ ಈ ದಿನ ಹೇಳ್ಕೊಳ್ಬಹುದಾಗಿದೆ. ಇನ್ನು ವೃಷಭ ರಾಶಿ. ಈ ದಿನ ವ್ಯವಹಾರದಲ್ಲಿ ಯಾವುದಾದ್ರೂ ಒಂದು ವ್ಯವಹಾರ ಇಟ್ಕೊಂಡಿರ್ತಾರೆ, ಒಳ್ಳೆ ಒಳ್ಳೆ ಅವಕಾಶಗಳು ಈ ದಿನ ಲಭ್ಯ ಆಗುವಂಥದ್ದು. ಅದರಿಂದ ಉತ್ತೇಜನ ಆಗಿ ಪರವಾಗಿಲ್ಲಪ್ಪ, ಯಾವುದೇ ಕೆಲಸ ಮಾಡಿದ್ರೆ ಅನುಕೂಲ ಇದೆ ಅನ್ನುವಂಥದ್ದು ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಮತ್ತು ಕುಟುಂಬದ ಜೊತೆ ಹಬ್ಬವನ್ನು ಆಚರಣೆ ಮಾಡುವಂಥದ್ದು ಈ ದಿನ ಕಂಡು ಬರುವಂಥದ್ದು ಇರುತ್ತೆ. ಮತ್ತು ದಿನ ದಿನ ಪೂರ್ತಿನೂ ಸಹ ಸಂತೋಷದಿಂದ ಕುಟುಂಬದ ಜೊತೆ ಇರುವಂಥದ್ದು ಕಂಡು ಬರುವಂಥದ್ದು ಇರುತ್ತೆ. ಹಾಗಾಗಿ ಈ ದಿನ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಸಹ ಈ ದಿನ ದೇವಿ ಪ್ರಾರ್ಥನೆ, ಮನೆ ದೇವರ ಆಗ್ಬೋದು ಅಥವಾ ದೇವಿ ದೇವಸ್ಥಾನ ಏನಾದರೂ ಇದ್ದರೆ ಹೋಗಿ ದರ್ಶನವನ್ನು ಈ ದಿನ ಮಾಡಬಹುದಾಗಿದೆ. ಇನ್ನು ಮಿಥುನ ರಾಶಿಯವರಿಗಂತೂ ಕುಟುಂಬದವರ ಜೊತೆ ದೂರದ ಪ್ರಯಾಣ ಇಟ್ಕೊಳ್ಳುವಂಥ ಯೋಗ, ದಿಢೀರಂತ ಏನಾದರೂ ಹಬ್ಬದ ವಿಚಾರದಲ್ಲೋ ಅಥವಾ ದೂರದ ಪ್ರಯಾಣ ಹೋಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ ಕೆಲವರಿಗೆ. ಇನ್ನು ಮಿತ್ರರ ಸಹಕಾರದಿಂದ ಮನೋಕಾಮನೆಗಳು ಉಂಟಾ ಅನುಕೂಲ ಆಗುವಂಥದ್ದು, ಅನ್ಕೊಂಡಿರೋ ಕೆಲಸಗಳು ಸರಾಗವಾಗಿ ಆಗುವಂಥ ಸಾಧ್ಯತೆಗಳು ಈ ದಿನ ಕಂಡುಬರುತ್ತೆ. ಇನ್ನು ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ಸಹ ದಿನ ಈಶ್ವರನ ಪ್ರಾರ್ಥನೆ ಮಾಡ್ಕೋಬೋದು. ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇನ್ನಷ್ಟು ಶುಭ ಫಲ ಉಂಟಾಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಇರುವಂಥವ್ರಿಗಂತೂ ಎಣಿಕೆಯ ರೀತಿಯಲ್ಲಿ ಅಂದರೆ ಒಂದು ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಾಣುವಂಥ ರೀತಿಯಲ್ಲಿ ಲಾಭ ಸಿಗುವಂಥ ಸಾಧ್ಯತೆ ಇರುತ್ತೆ. ಈ ಚಿಕ್ಕ ಪುಟ್ಟ ದಿನಸಿ ಆಗಬಹುದು ಅಥವಾ ಅಂಗಡಿಗಳಲ್ಲಿ ಯಾವುದಾದ್ರೂ ಒಳ್ಳೆಯ ಒಂದು ದಿನ ದಿನಸಿ ಅಂಗಡಿ ಆಗ್ಬೋದು, ಹೋಟೆಲ್ ವಿಚಾರದಲ್ಲಿ ಆಗ್ಬೋದು, ಒಳ್ಳೆಯ ಲಾಭ ತಂದುಕೊಡುವಂಥದ್ದು ಈ ದಿನ ಕಂಡು ಬರುತ್ತೆ. ಇನ್ನು ಅದರ ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಉತ್ತಮವಾಗಿರುತ್ತೆ. ಬಂಧು ಮಿತ್ರರ ಅವರೊಡನೆ ಎಲ್ಲೋ ಒಂದು ಭೋಜನ ಕೂಟಕ್ಕೆ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಈ ದಿನ ಕಂಡು ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಹ ಈ ದಿನ ಹನುಮಂತನ ಪ್ರಾರ್ಥನೆ ಮಾಡ್ಕೋಬಹುದು. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದ್ರಿಂದ ನಾವು ಆರೋಗ್ಯ ಅಥವಾ ಇನ್ನಿತರ ಸಮಸ್ಯೆಗಳು ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಈ ದಿನ ನೋಡಿ ಖರ್ಚುಗಳು ಜಾಸ್ತಿ ಇದ್ದೇ ಇರುತ್ತೆ. ಯಾಕಂದರೆ ಪ್ರತಿದಿನ ಖರ್ಚುಗಳ ಮೇಲೆ ಖರ್ಚು ಇದ್ದರೆ ಈ ದಿನ ಇನ್ನಷ್ಟು ಜಾಸ್ತಿ ಇದ್ದೇ ಇರುತ್ತೆ. ಮತ್ತು ಅದ್ರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿಯೂ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾರಿಗಾದ್ರೂ ದುಡ್ಡು ಕೊಡುವಂಥದ್ದು ಅಥವಾ ತೆಗೆದುಕೊಳ್ಳುವಂಥ ವಿಚಾರ ಇದ್ದರೆ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಇನ್ನು ಅದ್ರ ಜೊತೆಗೆ ಪೂಜೆ ಪುನಸ್ಕಾರಗಳ ವಿಚಾರದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವಂಥದ್ದು ಕೆಲವರು ಇರ್ತೀರ. ಹಾಗಾಗಿ ಸಾಧ್ಯವಾದಷ್ಟು ಸಹ ಈ ದಿನ ದೇವಿ ಪ್ರಾರ್ಥನೆ ನೀವು ಸಹ ಮಾಡ್ಕೋಬಹುದು. ಅದರಲ್ಲಿ ದುರ್ಗಾದೇವಿ ಆಗ್ಬಹುದು ಅಥವಾ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಏನಾದರೂ ಇದ್ದರೆ ಬಹಳ ಸೂಕ್ತ. ದರ್ಶನದಿಂದನೂ ಈ ದಿನ ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಆಗಲಿಕ್ಕೆ ಈ ದಿನ ಸಾಧ್ಯ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಸ್ವಂತ ಕೆಲಸದಲ್ಲಿ ಇರುವಂಥವ್ರಿಗಂತೂ ಅಭಿವೃದ್ಧಿ ಕಾಣುವಂಥದ್ದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಸ್ನೇಹಿತರಿಂದ ಹಣಕಾಸಿನ ವಿಚಾರದಲ್ಲಿ ಸಹಾಯ ಸಿಗುವಂಥದ್ದು ಈ ದಿನ ಕಂಡುಬರುತ್ತೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಸಹಾಯ ಏನೋ ಬಂತು ಅಂದರೆ ನೀರಿನಂತೆ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಈ ದಿನ ಸ್ವಲ್ಪ ಖರ್ಚುಗಳು ಇಷ್ಟೊಂದು ಆಯ್ತಲ್ಲ ಅಂತ ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಖಿನ್ನತೆ ಆಗುವಂಥದ್ದು, ಹೆಚ್ಚಿನ ಮಟ್ಟಿಗೆ ಕೋಪವನ್ನು ತಂದಿಟ್ಕೊಳ್ಳುವಂಥದ್ದು ಇದೆಲ್ಲ ಇರುತ್ತೆ. ಸ್ವಲ್ಪ ತಾಳ್ಮೆ ಅವಶ್ಯಕತೆ ಇದೆ ಈ ದಿನ. ಇನ್ನು ಪರಿಹಾರ ಅಂತ ನಾವು ನೋಡೋಕೆ ಹೋದರೆ ಸಾಧ್ಯವಾದಷ್ಟು ಸಹ ಈ ದಿನ ಈಶ್ವರನ ಪ್ರಾರ್ಥನೆ ಅಥವಾ ಈಶ್ವರನ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ನೀವು ಅಂದ್ಕೊಂಡಿರುವಂತಹದ್ದು ಅಂದರೆ ಮನೋಕಾಮನೆಗಳು ಸಹ ಈ ದಿನ ಸಂಪೂರ್ಣಗೊಳ್ಳುವಂಥದ್ದಿರುತ್ತೆ. ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ, ಅದು ಸಂಪೂರ್ಣವಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಈ ದಿನ ಕಂಡುಬರುತ್ತೆ. ಇನ್ನು ಕೆಲವರಿಗಂತೂ ಕಳೆದು ಹೋಗಿದ್ದಂತಹ ವಸ್ತು ಅಥವಾ ಕಳೆದು ಹೋದಂತಹ ಹಣ ವಿಚಾರ ಎಲ್ಲರಿಗಾದ್ರೂ ಕೊಟ್ಟು ಬಿಟ್ಟಿರ್ತಾರೆ, ಹಣ ಬರ್ತಾ ಇಲ್ಲ ಅನ್ನುವಂಥ ಸೂಚನೆಗಳು, ಏನೋ ಬರ್ತಾ ಇದೆಯಲ್ಲ ಅನ್ನುವಂಥ ಸೂಚನೆಗಳು ಸಹ ಕಂಡು ಬರುವಂಥದ್ದಿರುತ್ತೆ. ಹೋಗಿರೋ ದುಡ್ಡು ಕೈಗೆ ಸೇರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ಬಂಧು ಮಿತ್ರರನ್ನು ಒಂದು ಸ್ವಲ್ಪ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ, ಒಳ್ಳೆಯದು. ಯಾಕಂತ ಹೇಳಿದ್ರೆ ಏನೋ ವಿನಾಕಾರಣ ಬಿಡು ಅಂತ ಹೇಳಿದ್ರೆ ಆಗೋದಿಲ್ಲ. ಯಾವುದೇ ವ್ಯಕ್ತಿ ಏನೇ ಹೇಳಿದ್ರೆ ಅದು ಏನು ಸರಿ ಇದೆ ಏನು ಸರಿ ಇಲ್ಲ ಅನ್ನುವಂಥದ್ದು ಆಲೋಚನೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ಗೋಪೂಜೆ, ಗೋಮಾತೆಯ ಆರಾಧನೆ ಮಾಡ್ಕೊಳ್ಳೋದು ಅಥವಾ ಒಂದು ದರ್ಶನ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಕೆಲಸ ಕಾರ್ಯಗಳಲ್ಲಿ ಮಾಡುವಂತಹದ್ದು ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಅಡ್ಡಿ ಆತಂಕಗಳೇ ಹೆಚ್ಚಾಗಿ ಕಾಣುವಂಥ ಸಾಧ್ಯತೆಗಳು ಈ ದಿನ ಇರುತ್ತೆ, ಉಂಟಾಗುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಹಿರಿಯರ ಆರೋಗ್ಯದ ವಿಚಾರ ಬಗ್ಗೆಯೂ ವಿಶೇಷವಾದಂಥ ಗಮನವನ್ನು ನೀಡಲೇಬೇಕಾಗುತ್ತೆ. ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ಕೈ ಕೊಡುವಂಥದ್ದು ಇರುತ್ತೆ. ಯಾಕಂದರೆ ವೃಶ್ಚಿಕ ರಾಶಿಗೆ ಸಾಡೆ ಸಾತ್ ಶನಿ ಬೇರೆ ನಡೀತಾ ಇದೆ. ಜನ್ಮದಲ್ಲಿ ಗುರು ಜನ್ಮದಲ್ಲಿ ಇರೋದ್ರಿಂದ ಎಲ್ಲೋ ಆರೋಗ್ಯದಲ್ಲಿ ಕಿರಿಕಿರಿ ಆಗಬಹುದು, ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದರ ಜೊತೆಗೆ ಕೆಲವೊಂದು ಆರೋಗ್ಯ ಅಂತ ಹೇಳಿದರೆ ಬೆನ್ನೋವು ಅಥವಾ ಮೂಳೆಗೆ ಸಂಬಂಧಪಟ್ಟಂತಹದ್ದು, ಮಂಡಿ ನೋವು ಇಂತಹದ್ದೆಲ್ಲ ಕಂಡು ಬರುವಂಥದ್ದಿರುತ್ತೆ. ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಪರಿಹಾರ ಅಂತ ನಾವು ನೋಡಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ಈಶ್ವರನ ಮಂತ್ರ ತ್ರಯಂಬಕಂ ಯಜಾಮಹೆ ಅಂತ ಮೃತ್ಯುಂಜಯ ಮಂತ್ರ ಸಿಗುತ್ತೆ, ಅದನ್ನು ಸಹ ಹೇಳ್ಕೋಬೋದು. ಅಥವಾ ಧನ್ವಂತರಿಯ ಪ್ರಾರ್ಥನೆಯಿಂದನೂ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಧನುರಾಶಿಯವರಿಗಂತೂ ಮನೆಯಲ್ಲಿ ಹೆಚ್ಚು ಕೆಲಸ ಮತ್ತು ಜವಾಬ್ದಾರಿಗಳು ಇರುವಂಥದ್ದಿರುತ್ತೆ, ಮಾಡಲೇಬೇಕಾಗುತ್ತೆ. ಮನೆಯಲ್ಲಿ ಕ್ಲೀನಿಂಗ್ ಆಗ್ಬೋದು ಅಥವಾ ಮನೆ ವಿಚಾರದಲ್ಲಿ, ಅಡುಗೆ ವಿಚಾರದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವಂಥದ್ದು ಹೆಣ್ಮಕ್ಳು ಇರ್ತೀರ. ಇನ್ನು ಅದರ ಜೊತೆಗೆ ಮಕ್ಕಳೊಡನೆ ಕೆಲವೊಮ್ಮೆ ಹೆಚ್ಚಿನ ಒಂದು ಸಮಯವನ್ನು ಕಳೆಯುವಂಥ ಸಾಧ್ಯತೆ ಕಂಡು ಬರುವಂಥದ್ದು ಇರುತ್ತೆ. ರಜಾ ಇರುತ್ತೆ, ಅದರಲ್ಲಿ ಸಹ ಈ ದಿನ ಹಬ್ಬ ಆಚರಣೆ ಇವತ್ತು ನಾಳೆ, ಹಾಗಾಗಿ ಹೆಚ್ಚಿನ ಸಮಯ ಮಕ್ಕಳ ಜೊತೆ ಜೊತೆಯಲ್ಲಿ ಕೂಡಿ ಇರುವಂಥದ್ದು ಕಂಡು ಬರುವಂಥದ್ದು ಇರುತ್ತೆ. ಮತ್ತು ಆರ್ಥಿಕ ಸ್ಥಿತಿನೂ ಸಹ ಉತ್ತಮವಾಗಿರುತ್ತೆ. ಯಾವುದೇ ರೀತಿ ಹೆಚ್ಚಿನ ಮಟ್ಟಿಗೆ ಹೊಡೆತ ಬೀಳುತ್ತೆ, ಆ ದುಡ್ಡು ಯಾರಿಗೂ ಕೊಡಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಅಷ್ಟಾಗಿ ಕಾಡುವಂಥ ಸಾಧ್ಯತೆ ಏನು ಇರೋದಿಲ್ಲ. ಇನ್ನು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ದೇವಿ ದೇವಸ್ಥಾನ ಏನಾದರೂ ಹೋಗಿ ದರ್ಶನವನ್ನು ಮಾಡೋದ್ರಿಂದ ನಾವು ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಮನೆಯ ಅಭಿವೃದ್ಧಿಯಲ್ಲಿ ಕೆಲಸದತ್ತ ಹೆಚ್ಚಿನ ಗಮನ ನೀಡುವಂಥದ್ದು ಕೊಡಲೇಬೇಕಾದಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ಹೊಸದಾದಂತಹ ವಾಹನ ಖರೀದಿ ಅಥವಾ ಏನಾದರೂ ವಾಹನ ಖರೀದಿ ಮಾಡಲಿಕ್ಕೆ ಮುಂದಾಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಮತ್ತು ಅವಿವಾಹಿತರಿಗೆ ಮದುವೆ ಆಗ್ತಾ ಇಲ್ಲ ಅನ್ನುವಂಥವ್ರಿಗೂ ಸಹ ಈ ದಿನ ಒಳ್ಳೆಯ ಅನುಕೂಲ ಸಿಗುವಂಥದ್ದು, ಒಳ್ಳೆಯ ಒಂದು ಅವಕಾಶಗಳು ಸಾಧ್ಯತೆ ಹೆಚ್ಚಾಗಿ ಕಂಡು ಬರುವಂಥದ್ದು ಇರುತ್ತೆ ಈ ದಿನ. ಹಾಗಾಗಿ ಕಾತ್ಯಾಯಿನಿ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಪಾರ್ವತಿ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ನಿಮ್ಮ ಸ್ನೇಹಿತರ ಸಹಾಯ ಪಡೆದುಕೊಳ್ಳುವಂಥದ್ದು ಇರುತ್ತೆ ಏನಾದರೂ ಹಣಕಾಸಿನ ವಿಚಾರದಲ್ಲಿ. ಇನ್ನು ಅದ್ರ ಜೊತೆಗೆ ಆತ್ಮವಿಶ್ವಾಸ ಹೆಚ್ಚು ಬೇಕೇ ಬೇಕಾಗುತ್ತೆ. ಯಾಕಂದರೆ ಆತ್ಮವಿಶ್ವಾಸದಿಂದ ಕೆಲಸ ಕಾರ್ಯಗಳು ಸಹ ಅನುಕೂಲ ಆಗುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಆರ್ಥಿಕ ಸ್ಥಿತಿನೂ ಸಹ ಉತ್ತಮವಾಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಹ ಈ ದಿನ ಈಶ್ವರನ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿವರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಅನ್ನುವಂಥ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಬಹುದಾಗಿದೆ. ಇನ್ನು ಮೀನರಾಶಿ, ಈ ದಿನ ನೀವು ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಮುಂಚಿತವಾಗಿ ಮೊದಲು ಒಂದು ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಬೇಕಾಗುತ್ತೆ. ಎರಡು ಸತಿ ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ ಅನ್ನುವಂಥದ್ದು ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಮತ್ತು ಕೆಲಸವನ್ನು ಮಾಡೋದು ಸೂಕ್ತ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಆದಷ್ಟು ಹಣದ ವಿಚಾರದಲ್ಲಿ ಕಡಿಮೆ ಖರ್ಚು ಮಾಡೋದು ಸೂಕ್ತ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೆಚ್ಚಿನ ಮಟ್ಟಿಗೆ ಹಬ್ಬ ಹರಿದಿನ ಅಂತ ಹೇಳಿದ್ರೆ ಬಟ್ಟೆ ಇಂತಹದ್ದು ಖರೀದಿ ಅಂತ ಮನೆಗೆ ಏನಾದರೂ ವಸ್ತುಗಳನ್ನು ಖರೀದಿ ಮಾಡುವಂಥದ್ದು ಇವೆಲ್ಲ ಇದ್ದೇ ಇರುತ್ತೆ. ಒಟ್ಟಾರೆ ಖರ್ಚುಗಳು ಬಹಳಷ್ಟು ಕಾಡುವಂಥದ್ದು ಈ ದಿನ ಮೀನರಾಶಿವರೆಗಿರುತ್ತೆ. ಹಾಗಾಗಿ ಖರ್ಚುಗಳ ಬಗ್ಗೆ ಇಡ್ತಾ ಇರಬೇಕಾಗುತ್ತೆ. ಹಾಗಾಗಿ ಪರಿಹಾರ ಅಂತ ನಾವು ನೋಡೋಕೆ ಹೋದರೆ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ ಮಾಡ್ಕೋಬಹುದು, ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಬಹುದು ಅಥವಾ ಮನೆಯಲ್ಲೇ ಲಕ್ಷ್ಮಿಯ ಅಷ್ಟೋತ್ತರ ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಈ ದಿನ ಬಹಳ ವಿಶೇಷವಾದಂಥದ್ದು ಭೋಗಿ ಹಬ್ಬ. ಹಾಗಾಗಿ ಈಶ್ವರನ ಪೂಜೆ ಪುನಸ್ಕಾರ, ಗೋಮಾತೆ ಗೋಪೂಜೆ ಇಂಥದ್ದು ಬಹಳ ಶ್ರೇಷ್ಠವಾದಂತಹದ್ದು ಆಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.